ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ರಾ? ನಾನಂತೂ ಸೂಪರ್. ಇವತ್ತು ನಿಮ್ಮ ಜೊತೆ ನಾನು ಒಂದು ಖುಷಿನ ಹಂಚ್ಕೊಳ್ತಾ ಇದ್ದೀನಿ. ಅದೇನು ಗೊತ್ತಾ? ಜನವರಿ 7, 2025 ನನ್ನ ಕನಸು ನನ್ನ ಮುಂದೆ ಬಂದ ದಿನ. ಅಂದರೆ ನನ್ನ ತಂಗಿ ಹುಟ್ಟಿದ ದಿನ. ನಾನು ಹುಬ್ಳಿಲಿದ್ದೆ, ಅವಳು ಬಾಗಲಕೋಟೆಲಿದ್ಲು. ದಿನಾನು ವಿಡಿಯೋ ಕಾಲ್ ಮಾಡಿ ನಾನು, ದೊಡ್ಡಮ್ಮ, ಅಣ್ಣ ಅವಳನ್ನೇ ನೋಡೋದು ನಮ್ಮ ಡ್ಯೂಟಿ. ಇನ್ನೂ ಒಂದು ತಿಂಗಳಾಗಿದ್ದಿಲ್ಲ, ಆಗಲೇ ಹೊಳ ಮಲಗ್ತಿದ್ಲು ನನ್ನ ತಂಗಿಯಮ್ಮ. ಕೈ ಮೇಲೆ ಮಲಗಿದ್ರೆ ಅವಳು ಹ್ಯಾಪಿ ಮ್ಯಾನ್ ಥರ ಕಾಣ್ತಾ ಇದ್ಲು. ಅವಳಿಗೋಸ್ಕರ ಜೋಗುಳಾನು ಹಾಡ್ತಾ ಇದ್ದೆ. ಅವಳು ನೋಡೋದು ಚಂದ, ಮುದ್ದಾಡೋದು ಚಂದ. ಆ ಪುಟ್ ಪುಟ್ ಕೈ ಕಾಲು, ಅವಳ ನಗು, ಅಳು ಚಂದವೋ ಚಂದ. ಅವಳಿಗೆ 12ನೇ ದಿನ ನಾಮಕರಣ ಮಾಡಿದ್ವಿ. ಅವತ್ತೆಲ್ಲರೂ ಬಂದಿದ್ವಿ. ಆ ಪುಟ್ಟ ಕೈಗೆ ಪುಟ್ ಪುಟ್ಟ ಉಂಗುರ, ಕಾಲಿಗೆ ಗೆಜ್ಜೆ, ಮುದ್ದಾಗಿ ಕಾಣ್ತಾ ಇದ್ಲು. ಅವಳಿಗೆ Pratistha ಅಂತ ಹೆಸರಿಟ್ವಿ. ಒಂದು ತಿಂಗಳು ತುಂಬೋದ್ರೊಳಗೆ ದೇವಸ್ಥಾನಕ್ಕೂ ಬಂದ್ವಿ. ಅವತ್ತೇ ರಥಸಪ್ತಮಿ ಇತ್ತು. ಅವಳಿನ್ನೂ ಚಿಕ್ಕೋಳು, ಕೂಡೋಕ್ಕೂ ಬರ್ತಿದ್ದಿಲ್ಲ. ನನ್ನ ಮೇಲೆ ಕೂರಿಸಿದ್ರು. ಅಮ್ಮ ಅವಳ ತಲೆ ಮೇಲೆ ಮುತ್ತು ಹವಳ ಎರೆದ್ರು. ಆರತಿನೂ ಮಾಡಿದ್ರು. ಕಣ್ಣು ಮುಚ್ಚಿ ಕಣ್ ತೆಗೆದ್ರೊಳಗೆ ನನ್ನ ತಂಗಿ ಒಂದು ತಿಂಗಳು ಆಗೇ ಬಿಟ್ಲು. ನನ್ನ ತಂಗಿಯಮ್ಮ ನನ್ನಿಷ್ಟ Pratistha. ಕೇಳಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ.